ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಮಲ್ಲಮ್ಮ ಪಾಟೀಲ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಸರ್ವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ. ನಾನು ಮಲ್ಲಮ್ಮ ಆರ್ ಪಾಟೀಲ್ ಅಂತೆ, ಬೀದರ ಜಿಲ್ಲೆಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ, ಹುಲ್ಸೂರೆಂಬ ಗ್ರಾಮದ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಉಪನ್ಯಾಸಕಳಾಗಿ ಸುಮಾರು 28 ವರ್ಷದಿಂದ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದೇನೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಸಿಹಿ ಸಿಹಿಯಾದ, ಸ್ಪೈಸಿ, ರುಚಿಕಟ್ಟಾದ ನಾವು ಅಡುಗೆಯನ್ನು ಮಾಡ್ತೇವೆ. ಆ ಅಡುಗೆಯನ್ನೇ ತಿಂದ್ಬಿಟ್ಟು ಇವತ್ತು ನನ್ನ ಮಗ IAS ಪಾಸಾಗಿದ್ದಾನೆ. ಒಂದು ಐಟಮನ್ನು ನಾನು ಮಾಡಿ ತೋರಿಸ್ತೀನಿ. ಇಲ್ಲಿ ಧಪಾಟಿ ಅಂತ ಕರಿತೀವಿ.
ಇವತ್ತು ದಪಾಟಿ ಮಾಡ್ತಾ ಇದ್ದೀರಲ್ವಾ, ಉತ್ತರ ಕರ್ನಾಟಕ ಶೈಲಿದು.
ಹೌದು.
ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳೋಣ, ಪರಿಚಯ ಮಾಡೋಣ.
ಧಪಾಟಿ ಮಾಡೋದಕ್ಕೆ ಜೋಳದ ಹಿಟ್ಟಿದೆ, ಇದು ಕಡಲೆ ಹಿಟ್ಟಿದೆ, ಇದು ಅಕ್ಕಿ ಹಿಟ್ಟಿದೆ, ಈರುಳ್ಳಿ ತುರ್ಕೊಂಡಿಟ್ಟಿದ್ದೀನಿ, ಮೂಲಂಗಿ, ಬಿಳಿ ಮೂಲಂಗಿ ಇರುತ್ತಲ್ಲ, ಗಡ್ಡೆ ಮೂಲಂಗಿ, ಅದನ್ನು ತುರ್ಕೊಂಡಿಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತೆ ಸೌತೆಕಾಯಿ ಇರುತ್ತಲ್ಲ, ಅದನ್ನು ತುರಿಕೊಂಡಿಟ್ಬಿಟ್ಟಿದ್ದೀನಿ.
ಅಲ್ಲ, ಅದನ್ನ ಹಿಂಗೆ ತೋರಿಸಿ ಅಮ್ಮ, ಪರವಾಗಿಲ್ಲ.
ಆಮೇಲೆ ಮೆಂತ್ಯ ಸೊಪ್ಪಿದೆ, ಆಮೇಲೆ ಪುದೀನ ಸೊಪ್ಪಿದೆ, ಆಮೇಲೆ ಕೊತ್ತಂಬರಿ ಸೊಪ್ಪಿದೆ, ಕರಿಬೇವು ಸೊಪ್ಪಿದೆ. ಆಮೇಲೆ ಮತ್ತೆ ಹಸಿ ಮೆಣಸಿನ್ಕಾಯಿಗೆ ಬೆಳ್ಳುಳ್ಳಿ ಸೇರಿಸಿ ಫಸ್ಟಿಗೆ ಜೀರಿಗೆ ಮತ್ತು ಉಪ್ಪು ಹಾಕಿ, ಚಿಕ್ಕ ಜಾರ್ ಇರುತ್ತೆ, ಮಿಕ್ಸಿಗೆ ಹಾಕೊಂಡ್ಬಿಟ್ಟಿದ್ದೀನಿ.
ಹ್ಮ್ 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 ಅದನ್ನ ಮಿಕ್ಸಿಗೆ ಹಾಕೊಂಡ್ಬಿಟ್ಟಿದ್ದೀರಾ, ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸು.
ಹಸಿಮೆಣಸಿನ್ಕಾಯಿ ಮೊದಲಿಗೆ ಜೀರಿಗೆ ಮತ್ತು ಉಪ್ಪಲ್ಲ, ಏಕೆಂದರೆ ಜೀರಿಗೆ ಉಪ್ಪ ಮೆಣಸಿನ್ಕಾಯಿ ಎಲ್ಲ ಒಂದೇ ಸರಿ ಮಿಕ್ಸ್ ಮಾಡಿದರೆ ಪುಡಿ ಆಗಲ್ಲ ಜೀರಿಗೆ.
ಸರಿ, ಓಕೆ ಓಕೆ. ಹ್ಮ್ ಹ್ಮ್ ಹೌದು ಹೌದು.
ಮೊದಲಿಗೆ ಜೀರಿಗೆ ಮತ್ತು ಉಪ್ಪ ಪುಡಿ ಆದ ನಂತರ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ಮತ್ತೆ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ.
ಓಕೆ ಓಕೆ ಅಮ್ಮ,
ಫಸ್ಟ್ ಹಿಟ್ಟು ಕಲ್ಸ್ಕೊಂಡ್ಬಿಡೋಣ.
ಹಿಟ್ಟನ್ನು ನಾವು ಕಲ್ಸ್ಕೊಂಡ್ಬಿಡೋಣ ಅಮ್ಮ. ಹ್ಮ್ ಸರಿ.
ಫಸ್ಟಿಗೆ ಇಲ್ಲಿ ನೋಡಿ, ಜೋಳದ ಹಿಟ್ಟು ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಾಕಿ ಹಾಕಿ.
ಸ್ಪೂನ್ ಕೊಡ್ತೀರಾ ಮೇಡಮ್?
ಸೊ ಜೋಳ ತುಂಬ ಆರೋಗ್ಯಕ್ಕೆ ನೀವು ಹೇಳ್ದಾಗೆ ತುಂಬ ಒಳ್ಳೇದು.
ಹಾಂ, ಜೋಳದ ಹಿಟ್ಟು.
ಎಲ್ಲ ಥರದ ತರಕಾರಿ, ಎಲ್ಲ ಥರದ ಹಿಟ್ಟುಗಳನ್ನು ಹಾಕ್ತಾ ಇದ್ದೀರಾ.
ಇದು ವಿಶೇಷತೆ ಏನಿದೆ ಅಂದರೆ, ಜೋಳದ ಹಿಟ್ಟು ಎಲ್ಲ ಹಿಟ್ಟು ಹಾಕ್ತೀವಲ್ಲ ನಾವು, ಅದು ಹಿಟ್ಟು ಹಾಕಿದ್ರೆ ನಾವು ನೀರು ಹಾಕಲ್ಲ.
ಓಕೆ. ಹ್ಮ್ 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 ಹ್ಮ್
ಇದು ವಿಶೇಷತೆ, ಧಪಾಟಿ ವಿಶೇಷತೆ ಏನಂದರೆ ನೀರು ಹಾಕಲ್ಲ ನಾವು, ಎಲ್ಲ ಇದು ತುರುಕೊಂಡಿರ್ತೀವಲ್ಲ ಅದನ್ನೇ ಹಾಕಿದ್ರೆ
ಓಕೆ. ಹ್ಮ್ ಹ್ಮ್ ಎಲ್ಲ ತರಕಾರಿಯಲ್ಲಿರುವ ನೀರೇ ಸಾಕಾಗ್ತದೆ ಅಂತ.
ನೀರೇ ಸಾಕಾಗುತ್ತೆ ಅದಕ್ಕೆ.
ಹ್ಮ್ ಅದು ತುಂಬ ಪೌಷ್ಟಿಕತೆ ಕೂಡ ಇರುತ್ತೆ. ಸರಿ ಸರಿ, ಓಕೆ.
ಪೌಷ್ಟಿಕತೆನೂ ಇರುತ್ತೆ ಅದಕ್ಕೆ. ಅದನ್ನು ಹಾಕ್ತೀವಿ.
ಹಿಟ್ಟನ್ನು ಬೇಗ ರೆಡಿ ಮಾಡ್ಕೊಂಡ್ಬಿಡೋಣ ನಾವು. ಇನ್ನೇನು ಬೇಕಮ್ಮ?
ಈಗ ಸ್ವಲ್ಪ ಅರಿಶಿಣ ಒಂದು ಸ್ವಲ್ಪ ಹಾಕಿ ಎಣ್ಣೆ ಕಾಯಿಸ್ಬಿಟ್ಟು ಹಾಕಿದ ನಂತರ ನಾವು ತರಕಾರಿ ಹಾಕೋಣ ಸ್ವಲ್ಪ.
ತರಕಾರಿ ಒಂದೊಂದೇ ಹಾಕೊಂಡು ಹೋಗೋದು. ಓಕೆ. ಹ್ಮ್ ಹ್ಮ್ ಸರಿ ಸರಿ. ಅರಿಶಿನ ಹಾಕ್ಕೊಂಡಿದ್ದೀರಾ? ಹ್ಮ್ ಸರಿ ಅಮ್ಮ.
ಈಗ ಎಣ್ಣೆ ಕಾಯಿಸಿಟ್ಬಿಡೋಣ. ಸ್ವಲ್ಪ ಎಣ್ಣೆ, ಸ್ವಲ್ಪ ಒಂದು ಚಮಚ.
ಓಕೆ, ಎಷ್ಟು ಎಣ್ಣೆ ಬೇಕು ನಿಮಗೆ? ಒಲೆ ಹಚ್ಕೊಂಬಿಡಿ ಅಮ್ಮ.
ಅದ
ಇದನ್ನು ಕೊಡಿ.
ಸರಿ ಸರಿ.
ಎಣ್ಣೆ ಒಲೆ ಹಚ್ಕೊಂಡು ನಾವು ಎಣ್ಣೆ ಕಾಯ್ಸಕ್ಕೆ ಇಟ್ಬಿಡೋಣ.
ಎಷ್ಟು ಎಣ್ಣೆ ಹಾಕಲಿ?
ಸ್ವಲ್ಪ ಹಾಕಿ, ಒಂದು ಚಮಚ ಅಷ್ಟೇ.
ಸಾಕಾ?
ಇನ್ನೊಂದು ಸ್ವಲ್ಪ. ಸಾಕು.
Okay okay. ಸ್ವಲ್ಪ ಗರಿ ಗರಿ ಆಗಲಿ ಅಂತ ಯಾವ ರೀಸನ್ಗೆ ಒಂಚೂರು ಸ್ವಲ್ಪ ಮಾತ್ರ.
ಹಾಂ, ಎಣ್ಣೆ ಒಂಚೂರು.
Okay okay. ಹ್ಞೂ ಹ್ಞೂ
ಈಗಿನ ಮಕ್ಕಳೆಲ್ಲ ಬೇಕ್ರಿ ಐಟಮ್ಸ್ ಗರಿ ಗರಿ ಇರುತ್ತೆಲ್ಲ, ಅದನ್ನು ಇಷ್ಟಪಡ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಒಂದು ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕಿದರೆ ಖಾರ ಐಟಮು ಎಲ್ಲ ಗರಿ ಗರಿ ಆಗುತ್ತೆ ಅಷ್ಟೇ.
ಸರಿ ಸರಿ. ಹ್ಞೂ ಹ್ಞೂ. ಮನೇಲಿ ನೀವು ಉಪನ್ಯಾಸಕ್ಕೆ ಅಂದರೆ ಆಗಿದ್ದೀರಾ? ಮನೇಲಿ ಬಂದು ಅಡುಗೆ ಮಾಡಲಿಕ್ಕೆ ಟೈಮ್ ಇದೆಯಾ?
ಹಾಂ, ನಾನೇ ಅಡುಗೆ ಮಾಡ್ತೀನಿ.
ಮಾಡ್ತೀರಾ?
ಅಡುಗೆ ನಾನೇ ಮಾಡ್ತೀನಿ.
ಹಾಂ ಹಾಂ ಹಾಂ.
ನಾನು ಯಾರಿಗೆ ಉಪ್ಪು ಹಾಕ್ಕೊಂಡು ಬಿಡ್ಬೇಕು ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಸರಿ, ಹಾಕ್ಕೊಳ್ಳಿ. ಸೊ ಎರಡೂ ಕಡೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ.
ಹಾಂ, ಮಾಡಿ.
ಹ್ಞೂ ಹ್ಞೂ. ಸರಿ. ಬೇರೆ ಎಲ್ಲರೂ ಓಕೆ.
ಎಣ್ಣೆ ಕಾಯಿಸಿ ಹಾಕಿದ್ಮೇಲೆ ಆಮೇಲೆ ತರಕಾರಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಎಣ್ಣೆ ಹಿಟ್ಟಲ್ಲೆಲ್ಲ ಮಿಕ್ಸ್ ಆಗಬೇಕಲ್ಲ, ಎಣ್ಣೆ ಹಿಟ್ಟಲ್ಲೆಲ್ಲ ಮಿಕ್ಸ್ ಆದಮೇಲೆ ತರಕಾರಿ ಹಾಕ್ಕೊಳ್ಳಿ.
ಹೌದಾ? ಹ್ಞೂ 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 ಹ್ಞೂ. ಸರಿ ಸರಿ. Okay okay. ಹ್ಞೂ ಹ್ಞೂ. ಬೇರೆ ಯಾವುದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಇನ್ಯಾವ ತಿಂಡಿಗಳನ್ನು ಮಾಡ್ತೀರಾ?
ಈ ಸಾಕಷ್ಟು ತಿಂಡಿಗಳು ಮಾಡ್ತೀವಿ.
ಮಾಡ್ತೀರಾ?
ಚಕ್ಲಿ ಮಾಡ್ತೀವಿ, ಕೋಡ್ಬಳೆ ಮಾಡ್ತೀವಿ, ಕರ್ಜಿಕಾಯಿ ಮಾಡ್ತೀವಿ.
ಹ್ಞೂ ಹ್ಞೂ.
ನಮ್ಮ ಕಡೆ ಎಲ್ಲ ಲಡ್ಡು ಸ್ಪೆಷಲ್. ಎಲ್ರಿಗೂ ಲಡ್ಡು ಮಾಡೋಕ್ಕೆ ಬರುತ್ತೆ.
ಹಾಂ ಹಾಂ. ಇಲ್ಲಿ ಕೊಟ್ಬಿಡಿ ಅಮ್ಮ, ಅದನ್ನು ಕೊಟ್ಬಿಡಿ.
ಬೂಂದಿ ಲಾಡು ಎಲ್ರಿಗೂ ಮಾಡೋಕ್ಕೆ ಬರುತ್ತೆ ನಮ್ಮಲ್ಲಿ.
ಹೌದಾ? ಓ, ಬೇರೆ ಬೇರೆ ಲಡ್ಡುಗಳು.
ಹೌದು. ಚಮಚ ಕೊಡ್ತೀರಾ ಮೇಡಮ್ ಇದು ಕಲಿಸ್ಕೊಳ್ಳೋಕ್ಕೆ?
ಓಕೆ ಓಕೆ, ತಗೊಳ್ಳಿ. ಹ್ಞೂ ಹ್ಞೂ.
ರವೆ ಲಡ್ಡು ಮಾಡ್ತೀವ, ಬೇಸನ್ ಮಾಡ್ತೀವಿ, ಉದ್ದಿನಬೇಳೆ ಲಡ್ಡುನೂ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ನಮ್ಮ ಕಡೆ ಎಲ್ಲನೂ ಮಾಡ್ತೀವಿ ನಾವು.
ಓಕೆ. ಅಂತೂ ಒಂದು ಸಮಯ ಅದಕ್ಕೆ ಮೀಸಲಿಟ್ಕೊಂಡು ಮಾಡ್ತಾ ಇರ್ತೀರಾ ಒಳ್ಳೊಳ್ಳೆ ತಿಂಡಿಗಳೆಲ್ಲ.
ಹಾಂ, ಸಂಡೇ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಕಲ್ಚರಲ್ ಡಾನ್ಸು ಗೀನ್ಸು ಇರಲ್ಲ ಮೇಡಮ್.
ಹ್ಞೂ ಹ್ಞೂ
ಸಮಯ ಸಿಕ್ಕರೆ ನಮ್ಮ ಮಕ್ಕಳಿಗೆ ತುಂಬ ವೆರೈಟಿ ವೆರೈಟಿ ಥರ ಥರದ ತಿಂಡಿ ಮಾಡಿ ಮನೆಯಲ್ಲೇ ತಿನ್ನಿಸೋದು.
ಹ್ಞೂ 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 ಹ್ಞೂ. ತಿಂಡಿಗಳು ಮಾಡೋದು ಪೌಷ್ಟಿಕತೆ ಉಳ್ಳ ತಿಂಡಿ ಅಲ್ವಾ, ಹೊರಗಡೆದು ಬೇಡ ಅನ್ನುವಾಗ.
ಹಾಂ, ಹೌದು, ಬೇಡ, ಬೇಕ್ರಿಯಲ್ಲಿ ತಿಂದರೆ ಚೆನ್ನಾಗಿರಲ್ಲ, ಅದು ಹೆಲ್ತ ಕೆಡುತ್ತೆ ಅಲ್ಲ.
ಹ್ಞೂ. ಹೌದೌದು. ಹ್ಞೂ ಹ್ಞೂ. ಹೌದೌದು.
ಹೀಗಾಗಿ ಮನೆಯಲ್ಲೇ ನನ್ನ ಮಕ್ಕಳಂತೂ ರಜೆದಾಗ 4 ಟೈಮ್ ಅಡುಗೆ ಮಾಡ್ತಿದ್ದೆ ನಾನು ರಜೆ ಇದ್ದಾಗ, ಬೇಸಿಗೆ ರಜೆನೋ ಥರ ಥರ ವೆರೈಟೀಸ್ ವೆರೈಟೀಸ್ ವೆರೈಟಿ.
ಹ್ಞೂ ಹ್ಞೂ. ಓಹೋ ಹೋ. ಥರ ಥರ ವೈವಿಧ್ಯತೆ ಇರುವಂಥದ್ದೆಲ್ಲ. ಓಕೆ, ಸರಿ.
ನೋಡಿ ಈಗ ತರಕಾರಿ ಸ್ವಲ್ಪ ಖಾರ ಮೊದಲಿಗೆ ಹಾಕಬೇಕು, ಯಾಕೆಂದರೆ ಎಲ್ಲ ಕಡೆ ಖಾರ ಕಲಿಬೇಕಲ್ವ, ಅದಕ್ಕಾಗಿ ಇದು ನೋಡಿ ಖಾರ ಮೊದಲಿಗೆ ಹಾಕ್ಬಿಡ್ಬೇಕು.
ತರಕಾರಿ ಹಾಕ್ಕೊಂಬಿಡೋಣ ಅಲ್ಲ? ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಹಾಕ್ಕೊಳ್ಳೋಣ. ಸರಿ ಸರಿ. ಓಕೆ. ಇದು ಸ್ವಲ್ಪ ನೀವು ಹೇಳಿದಾಗೆ ಸ್ಪೈಸಿ ಇರುತ್ತೆ, ಚೆನ್ನಾಗಿ ಹಸಿ ಮೆಣಸಲ್ಲಿ ಹಾಕ್ಕೊಂಡಿದ್ದೀರಾ.
ಹಾಂ ಹಾಂ, ಚೆನ್ನಾಗಿರುತ್ತೆ.
ಹ್ಞೂ.
ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಈ ಪುದೀನ ಸೊಪ್ಪು,
ಓಕೆ. ಹ್ಞೂ ಹ್ಞೂ. ಹಾಕ್ಕೊಳ್ಳಿ. ಓ, ಎಲ್ಲ ಒಂದು ಸೊಪ್ಪಿನ ಏನೋ ಪೌಷ್ಟಿಕತೆನೂ ಇದರಲ್ಲಿದೆ, ತುಂಬ ಸೊಪ್ಪು ಹಾಕ್ಕೊಂತಿದ್ದೀರಾ.
ಹಾಂ ಎಲ್ಲ ಸೊಪ್ಪು ಹಾಕಬೇಕು, ಆ ಪೌಷ್ಟಿಕತೆ. ಆಮೇಲೆ ಇದು ಮೆಂತ್ಯ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು,
ಹ್ಞೂ ಹ್ಞೂ. ಅಂದರೆ ಏನೇನು ಮಾರ್ಕೆಟಲ್ಲಿ ಸೊಪ್ಪಿದೆಯೋ ಎಲ್ಲ ಒಂಚೂರು ಸ್ವಲ್ಪ ಸ್ವಲ್ಪ ಇನ್ನೂ ಬೇರೆಯಾದರೆ ಬೇಕಾದರೆ ಹಾಕೋಬೋದು, ಹಾಕ್ಕೊಳ್ಬೋದು.
ಎಲ್ಲ ಸೊಪ್ಪು ಹಾಂ ಬೇರೆ ಇದ್ದರೆ ಮನೆಯಲ್ಲಿದ್ದರೆ ಹಾಕ್ಬೋದು. ಅದಕ್ಕೆ ಎಲ್ಲ ಸೊಪ್ಪು.
ಹ್ಞೂ, ಸರಿ ಸರಿ.
ಗಜರಿ ಹಾಕೋಗಿಲ್ಲ, ಮತ್ತೆ ಗಜರಿ ಹಾಕಬಾರ್ದು, ಯಾಕಂದರೆ ಅದು ಸ್ವೀಟ್ ಇರುತ್ತಲ್ಲ, ಕ್ಯಾರೆಟ್ ಹಾಕಬಾರ್ದು.
ಹ್ಞೂ ಹ್ಞೂ. ಹಾಂ ಹಾಂ. ಕ್ಯಾರೆಟ್. ಹಾಂ ಹಾಂ. ಸ್ವಲ್ಪ ಸಿಹಿ ಬಂದುಬಿಟ್ರೆ ಇಷ್ಟ ಆಗಲ್ಲ ಕೆಲವ್ರಿಗೆ.
ಹಾಂ ಹಾಂ, ಸಿಹಿ ಇಷ್ಟ ಆಗಲ್ಲ ಅದು, ಅದಕ್ಕೆ.
ಓಕೆ ಓಕೆ. ಬೇಕಾದರೆ ಮಕ್ಕಳಿಗೆ ಮಾಡಿಕೊಡ್ಬೋದು, ಕೆಲವೊಂದು ಮಕ್ಕಳಿಗೆ ಸಿಹಿ ಇಷ್ಟ ಅಂದರೆ, ಇಲ್ಲದಿದ್ರೆ ಬೇಡ ಅಂತ.
ಹಾಂ ಹಾಂ ಹಾಂ, ಸಿಹಿ ಇಷ್ಟ ಅಂದರೆ ಅಷ್ಟೇ, ಬೇಡ.
ಸರಿ ಸರಿ. ಈಗ ತರಕಾರಿ ಎಲ್ಲ ಹಾಕ್ಕೊಳ್ಬೇಕಲ್ವಾ? ಇನ್ನು ಹಿಟ್ಟು ರೆಡಿ ಮಾಡ್ಕೊಳ್ತಿದ್ದೀರಲ್ಲ?
ಹಾಂ, ಈಗ ಇಷ್ಟು ಹಾಕಿದ್ಮೇಲೆ ತರಕಾರಿ ಹಾಕ್ಕೊಳ್ಬೇಕು.
ಹಿಟ್ಟಿಗೆ ಸೊಪ್ಪುಗಳನ್ನು ಹಾಕ್ಕೊಂಡ್ರಿ, ಇನ್ನು ತರಕಾರಿ ಹಾಕ್ಕೊಳ್ಳೋಣ ಅಲ್ಲ?
ಹಾಂ, ತರಕಾರಿ ಹಾಕ್ಕೊಂಡ್ಬಿಡೋಣ.
ಓಕೆ
ಇದು ಈರುಳ್ಳಿ ತುರುವಿದಿದೆ.
ಓಕೆ. ಎಲ್ಲ ಸಣ್ಣಕ್ಕೆ ತುರ್ಕೊಂಡ್ಬಿಡ್ಬೇಕಲ್ವಾ?
ಹಾಂ, ಎಲ್ಲ ತುರ್ಕೊಂಡು ಬಿಡಬೇಕು, ಯಾಕೆ ನೀರು ಹಾಕೋದಿಲ್ಲಲ್ಲ ಇದಕ್ಕೆ.
ಹ್ಞೂ ಹ್ಞೂ. ಹೌದು.
ಆಮೇಲೆ ಮೂಲಂಗಿ ತುರುವಿದ್ದು, ಆಮೇಲೆ ಇದು ಸೌತೆಕಾಯಿ ತುರಿವಿದ್ದು.
ಹ್ಞೂ ಹ್ಞೂ. ಸೌತೆಕಾಯಿ ತಗೊಳ್ಳಿ. ಹ್ಞೂ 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 ಹ್ಞೂ
ಇವಿಷ್ಟು ತುರಿವಿದ್ದು. ಇದು ಎಲ್ಲ ಸ್ವಲ್ಪ ಕೈಯಲ್ಲಿ ಕಲಿಸ್ಬೇಕಾಗುತ್ತೆ, ಸ್ಪೂನಲ್ಲಿ ಆಗಲ್ಲ, ಕೈಯಲ್ಲಿ ಕಲಿಸ್ಕೊಂಡ್ಬಿಡ್ಬೇಕು.
ಓಕೆ, ಕಲಿಸ್ಕೊಳ್ಳಿ ಅಮ್ಮ. ಓಕೆ, ಕಲಿಸ್ಕೊಳ್ಳಿ ಕಲಿಸ್ಕೊಳ್ಳಿ. ಹ್ಞೂ ಹ್ಞೂ ಈಗೆಲ್ಲದೂ ತೆಗ್ದಿದ್ದೀವಲ್ಲ ಇದರಲ್ಲಿ.
ಹಾಂ, ಕೈಯಲ್ಲಿ ಕಲಿಸ್ಕೊಂಡ್ಬಿಟ್ಟು ಇದನ್ನೆಲ್ಲ ತೆಗೆದ್ಬಿಟ್ಟು ಈಗ ಕಾವಲಿ ಇಟ್ಬಿಡಬೇಕು.
ಓಕೆ.
ಹಾಂ, ಗ್ಯಾಸ್ ಮೇಲೆ ಕಾವಲಿ ಇಟ್ಬಿಟ್ಟು ಇದಕ್ಕೊಂದು ದಪ್ಪನೆ ಪೇಪರ್ನಲ್ಲಿ, ಪ್ಲಾಸ್ಟಿಕ್ ಪೇಪರ್ ಇರುತ್ತೆ ಅಲ್ಲ, ಆ ದಪ್ಪನೆ ಪ್ಲಾಸ್ಟಿಕ್ ಪೇಪರಲ್ಲಿ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹೌದೌದು. ಉಪ್ಪು ಹಾಕ್ಕೊಂಡಿದ್ದೀರಮ್ಮ? ಓಕೆ ಓಕೆ. ಹ್ಞೂ ಹ್ಞೂ ಕಾವಲಿ ಬಿಸಿ ಮಾಡೋಕೆ ಇಟ್ಬಿಡೋಣ ಅಲ್ಲ, ಬೇಗ ಬೇಗ ಆಗ್ಬಿಡುತ್ತೆ.
ಹಾಂ,
ಒಲೆ ಹಚ್ಕೊಂಡು ಅದು ಕಲ್ಸ್ಕೊಂಡ್ಮೇಲೆ ಒಲೆ ಹಚ್ಕೊಂಡ್ಬಿಡೋಣ.
ಹೌದು, ಆಯಿತು. ಈ ಥರ ಆಗಬೇಕು ನೋಡಿ. ನೀರು ಹಾಕಿಲ್ಲ ನಾವು, ನೀರು ಹಾಕಿಲ್ಲ ಇದಕ್ಕೆ.
ಹಾಂ ಹಾಂ ಹಾಂ. ಓ, ಒಳ್ಳೆ ನೀರು ಹಾಕಲಿಲ್ಲ ಅಂದರೂ ತರಕಾರಿ ನೀರು ಬಿಟ್ಕೊಂಡಿದೆ ಅಲ್ವಾ?
ಹಾಂ ಹಾಂ, ಈ ತರಕಾರಿ ನೀರು ಬಿಟ್ಟು.
ತರಕಾರಿ ನೀರು ವೇಸ್ಟ್ ಮಾಡೋದಕ್ಕಿಂತ ಈ ಥರ ಏನಾದರೂ ಹಾಕಿದ್ರೆ ಒಳ್ಳೇದಲ್ವಾ?
ಹೌದು, ಚೆನ್ನಾಗಿರುತ್ತೆ.
ಹೌದೌದು, ಒಳ್ಳೆ ಪೌಷ್ಟಿಕತೆನೂ ಇರುತ್ತೆ.
ಹೌದು, ಪೌಷ್ಟಿಕತೆ ಇರುತ್ತೆ.
Okay okay. ಸಾಧಾರಣ ಎಷ್ಟು ಇದು ಪ್ರಿಪ್ರೇಷನ್ ಒಂದ್ಸತಿ ಆಗ್ಬಿಟ್ರೆ ಒಂದು 10-15 ನಿಮಿಷದಲ್ಲಿ ಮಾಡಿಬಿಡ್ಬೋದು, ಫಾಸ್ಟ್ ಆಗುತ್ತೆ.
ಹಾಂ ಹೌದು, ಫಾಸ್ಟ್ ಆಗುತ್ತೆ. ಸ್ವಲ್ಪ ವಿಟ್ಯಾಮಿನ್ ಚೆನ್ನಾಗಿ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ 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 ಹೌದೌದು.
ಸಮಯ ತಗುತ್ತೆ ಪ್ರಿಪ್ರೇಷನ್ಕ, ಬೇಗ ಆಗಲ್ಲ ಇದು.
ಹ್ಞೂ ಹೌದೌದು.
ಹೌದು, ಸಮಯ ತುಂಬಾ ಹಿಡಿಯುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ತುರ್ಕೋಬೇಕು, ಹೆಚ್ಕೋಬೇಕು.
ಹೌದು.
ಪೇಪರ್ ಕೊಡಿ ಒಂದು ಸ್ವಲ್ಪ, ಪ್ಲಾಸ್ಟಿಕ್ ದಪ್ಪನೆ ಇರ್ತಕ್ಕಂಥ ಪೇಪರು.
ಓಕೆ. ಹಾಂ ಹಾಂ ಹಾಂ.
ಈ ಪೇಪರ್ಗೂ ಎಣ್ಣೆ ಸವರಬೇಕು, ಕೈಗೂ ಎಣ್ಣೆ ಹಾಕ್ಕೋಬೇಕು, ಯಾಕೆಂದರೆ ಅದು ಅಂಟ್ಕೊಳ್ಬಾರ್ದು.
ಹ್ಞೂ ಹ್ಞೂ ಓಕೆ ಓಕೆ, ಹಾಕ್ಲಮ್ಮ. ಹೌದು ಹೌದು, ಹಿಟ್ಟು ಅಂಟಿದ್ರೆ ನಿಮಗೆ ಕರೆಕ್ಟ್ ಒಂದು ಶೇಪ್ ಬರಬೇಕಲ್ವಾ?
ಹಾಂ ಹಾಂ ಹಾಂ, ಹೌದೌದು, ಸೇಮ್.
ಹೌದೌದು.
ಇದನ್ನು ಅಂಗೈಯಿಂದ ತಟ್ಟಬಾರ್ದು, ಬಳ್ಳಿಯಿಂದ ಅಷ್ಟೇ ತಟ್ಟಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ, ದೊಡ್ಡದಾಗಿ ಮಾಡಬಾರ್ದು, ಚಿಕ್ಕ ಚಿಕ್ಕದಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಬೇಕು.
ಹಾಂ ಹಾಂ, ಸರಿ ಸರಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಬಳ್ಳಿಯಿಂದ ಈ ಥರ.
ಓಕೆ, ಬೆರಳಿಂದನೇ ತಟ್ಟುವಂಥದ್ದು.
ಹಾಂ, ಬೆರಳಿಂದನೇ ತಟ್ಟಬೇಕು.
Okay okay.
ಒಂದು ಸ್ವಲ್ಪ ಹೊತ್ತು ನೆನೆ ಇಟ್ಟರೆ ಚೆನ್ನಾಗಿ ಸೇಫ್ ಬರುತ್ತೆ.
ಹ್ಞೂ ಹ್ಞೂ ಓ, ಸ್ವಲ್ಪ ನೀರು ಸ್ವಲ್ಪ ಮೆದು ಇದೆ, ಆದರೆ ಸಾಫ್ಟ್ ಬರುತ್ತಲ್ವ ಮೆದು ಇದ್ರೆ?
ಅದಕ್ಕೆ ರೌಂಡು ರೌಂಡು ಆಗಿರುತ್ತೆ. ಒಂದು ಹಾಂ ಸಾಫ್ಟ್ ಬರುತ್ತೆ. ಹಾಂ, ಈ ಥರ ಕೈ ಮೇಲೆ ಹಾಕ್ಕೊಂಡಿದ್ರೆ ಎಣ್ಣೆ ಇರುತ್ತಲ್ಲ, ಬಂದ್ಬಿಡುತ್ತೆ ಈ ಥರ.
ಓಕೆ. ಹ್ಞೂ ಹ್ಞೂ Okay okay. ಹಾಂ, ಸಣ್ಣ ಸಣ್ಣದಾಗೆ ಮಾಡಿಕೊಂಡ್ರೆ ತೆಗಿಯೋದಕ್ಕೆ ಈಸಿ ಆಗತ್ತೆ ಅಲ್ವಾ?
ಹಾಂ, ಸಣ್ಣ ಸಣ್ಣದಾಗೆ ಮಾಡಬೇಕು, ಈಸಿಯಾಗಿ.
ಹೌದೌದು.
ತುಂಬ ಟೈಮು ತಗೊಳುತ್ತೆ ಅದಕ್ಕೆ.
ಹ್ಞೂ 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 ಸಟ್ಕ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಮಾಡ್ಕೊಂಡ್ಬಿಡ್ತೀರಾ?
ಹಾಗೆ ಹಾಂ ಹಾಂ ಮಾಡ್ಕೊಂಡ್ಬಿಡ್ತೀನಿ, ನಾನು ಮಾಡ್ಕೊಂಡ್ಬಿಡ್ತೀನಿ.
ಸರಿ ಸರಿ. ಹ್ಞೂ ಹ್ಞೂ
ಎಣ್ಣೆ ಕೊಡಿ, ಕೈಗೂ ಪೇಪರ್ಗೂ ಎಣ್ಣೆ ಹಾಕಬೇಕು.
ಓಕೆ ಓಕೆ, ಹಾಕೊಂಡ್ಬಿಡೋಣ. ಈ ಥರ ಬೇರೆ ರೊಟ್ಟಿಗಳನ್ನೆಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀವಿ. ಇದು ಜೋಳದ ಹಿಟ್ಟಲ್ಲೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ.
ಹ್ಞೂ,
ಬರೇ ಜೋಳದಿಟ್ಟಿದ್ದು ರೊಟ್ಟಿನೂ ಮಾಡ್ತೀರಾ ಅನ್ಸುತ್ತಲ್ವಾ ಉತ್ತರ ಕರ್ನಾಟಕದಲ್ಲೆಲ್ಲ?
ಬರೀ ಜೋಳದ ಹಿಟ್ಟು ಮಾಡ್ತೀವಿ. ಆದರೆ ಜೋಳದ ಹಿಟ್ಟು ರೊಟ್ಟಿ ತಿಂದು ಸ್ವಲ್ಪ ಬೇಜಾರಾಗುತ್ತೆ ಅಲ್ಲ, ರವಿವಾರ ಅಂದರೆ ತಿಂಡಿಗೆ ಒಂದು ಸ್ವಲ್ಪ ಟೈಮ್ ಕೊಡಲೇಬೇಕು ಮಕ್ಕಳಿಗೆ.
ಹ್ಞೂ ಹ್ಞೂ ಹೌದೌದು, ಯಾಕಂದರೆ ಭಾನುವಾರ ಮಾತ್ರ ಒಂದು ರವಿವಾರ ಟೈಮ್ ಸಿಕ್ಕಿದಾಗ.
ಹಾಂ, ಭಾನುವಾರ ಬೇರೆ ದಿವಸ ಆಗಲ್ಲ ಇದು ತಿಂಡಿ ಮಾಡೋಕ್ಕೆ, ತುಂಬಾ ಸಮಯ ತಗುಲುತ್ತೆ ಇದಕ್ಕೆ.
ಹೌದೌದು. ಹ್ಞೂ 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 ಹೌದು ಹೌದು, ಸರಿ.
ಆದರೆ ತುಂಬ ಆರೋಗ್ಯಕರವಾಗಿರುತ್ತೆ ಇದು.
ತುಂಬ ತರಕಾರಿ ಹಾಕಿರ್ತೀರಾ, ಬೇರೆ ಬೇರೆ ತರಕಾರಿ ಎಲ್ಲ ತರಕಾರಿಗಳ ಅಂಶನೂ ಇರುತ್ತಲ್ವಾ?
ಹಾಂ, ಎಲ್ಲ ತರಕಾರಿ ಇರುತ್ತೆ ಇರುತ್ತೆ.
ಹ್ಮ್ ಹ್ಮ್ ಹೌದು. ಈಗ ಹಾಕುವಾಗ ಎಣ್ಣೆ ಬೇಡ ಅಲ್ವಾ?
ಆವಾಗ ಎಣ್ಣೆ ಬೇಡ, ಇದು ಸ್ಟಿಕ್ ಇರುತ್ತೆ ಇಲ್ಲ, ನಿರ್ಲೇಪ ಇರುತ್ತೆ ಅಲ್ಲ, ಎಣ್ಣೆ ಏನು ಬೇಡ.
ಓಕೆ. ಹ್ಮ್ ಓಕೆ. ಹ್ಮ್ ಹ್ಮ್
ಆಮೇಲೆ ತುಪ್ಪ ಸೋರ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅದು.
ಹಾಂ ಹಾಂ ಓಕೆ ಓಕೆ.
ಅದಕ್ಕೆ ಎಣ್ಣೆ ಹಾಕಲ್ಲ.
ಆಮೇಲೆ ಹೇಗಿದ್ರು ತುಪ್ಪ ಹಾಕ್ತೀರಲ್ಲ.
ಹಾಂ, ಆಮೇಲೆ ಆ ತುಪ್ಪ ಹಾಕ್ತೀವಲ್ಲ ಅದಕ್ಕೆ ಈ ಥರ ಒಂಚೂರು ಕಲರ್ ಬರಬೇಕು.
ಹ್ಮ್ ಸರಿ ಸರಿ. ಓಕೆ, ಒಂದು ಸ್ವಲ್ಪ ಹಾಂ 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 ಸ್ವಲ್ಪ ರೋಸ್ಟ್ ಆದಾಗೆ ಅಂತೀವಲ್ಲ ಆ ಥರ.
ಕಲರ್ ಬಂದರೆ ತರಕಾರಿ ಇರುತ್ತಲ್ಲ ಒಳಗೆ, ಕಲರ್ ಬಂದ್ರೇ ಚೆನ್ನಾಗಿ. ಹೌದೌದು, ಕೆಂಪುಗೆ ಚೆನ್ನಾಗಿ ಬ್ರೌನ್.
ಓಕೆ, ಬ್ರೌನ್ ಕಲರ್ ಆಗಬೇಕು. ಓಕೆ, ಇಲ್ಲೇ ಹಾಕೊಂಬಿಡೋಣ, ಹಾಕ್ಬಿಡಿ. ಹ್ಞೂ ಹ್ಞೂ ಇನ್ನೊಂದು ಮಾಡಿಬಿಡ್ತೀರಾ?
ನೋಡಿ ಟೇಸ್ಟ್ ನೋಡಿ ಮೇಡಮ್ ಹೇಗಿದೆ.
ಓಕೆ, ಇದನ್ನೊಂದು ಹಾಕೊಂಡ್ಬಿಡ್ತೀರಾ ಅಥವಾ ಇದೆಲ್ಲ ಇಲ್ಲ?
ಇದೊಂದು ಹಾಕ್ಬಿಡ್ತೀನಿ ಇದನ್ನು.
ಓಕೆ, ಮಾಡಿಬಿಡಿ, ಇನ್ನೊಂದು ಮಾಡಿ ಮತ್ತೆ ರುಚಿ ನೋಡೋಣ. ಓಕೆ.
ಹೌದೌದೌದು, ಈ ಥರ.
ಹ್ಞೂ ಇಲ್ಲ, ನೀವು ಸಣ್ಣದು ಮಾಡಿದ್ದಕ್ಕೆ ನನಗನ್ಸುತ್ತೆ ಈಸಿಯಾಗಿ, ದೊಡ್ಡದು ಮಾಡಿದ್ರೆ ತೆಗಿಯಕ್ಕೆ ಬರಲ್ಲ.
ಹಾಂ, ದೊಡ್ಡದು ಮಾಡಿದ್ರೆ ಇಲ್ಲ, ಇದು ಲಟ್ಟಣಿಗೆಯಿಂದ ಲಟ್ಸೋದಲ್ಲ ಅಲ್ವಾ, ಕೈಯಿಂದನೇ ಹಾಕ್ಬೇಕು.
ಹ್ಞೂ ಹ್ಞೂ ಹೌದೌದು
ದೊಡ್ಡದಾದರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ, ಅದು ಚೆನ್ನಾಗಾಗಲ್ಲ.
ಹೌದೌದು. ಹ್ಞೂ ಹ್ಞೂ ಹೌದು. ಒಳ್ಳೆ ಘಮ್ ಅಂತ ಇದೆ ಮೂಲಂಗಿದು, ಆಮೇಲೆ ಮೆಂತೆ ಸೊಪ್ಪು ಎಲ್ಲ ಒಂದು
ಹೌದೌದು ಹೌದೌದು. ಅದಾದಮೇಲೆ ಅದು ಮೆಣಸಿನ್ಕಾಯಿ ರುಬ್ಬಬೇಕಾದ್ರೆ ಓಮ್ ಕಾಳು ಹಾಕಿರ್ತೀವಿ, ಜೀರಿಗೆ ಕಾಳು ಹಾಕಿರ್ತೀವಿ, ಬೆಳ್ಳುಳ್ಳಿ ಹಾಕಿರ್ತೀವಿ.
ಹಾಕಿದ್ದೀರಾ. ಹಾಂ ಹಾಂ ಹೌದು.
ಇದರಿಂದ ತುಂಬ ಗಮ್ಮು ಅನ್ನುತ್ತೆ, ತಿನ್ನೋದಕ್ಕೆ ಟೇಸ್ಟಿನೂ ಇರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದೌದು. ಓಕೆ, ಯಾಕಂದರೆ ಒಂದು ಸತಿ ಕಾವಲಿಯಲ್ಲಿ ಬೇಯಿಸುವಾಗನೇ ಗೊತ್ತಾಗತ್ತೆ ಅದ್ರ ರುಚಿ ಚೆನ್ನಾಗಿದೆ ಅಂತ, ಅದ್ರ ಪರಿಮಳನೇ ಹೇಳ್ತಾ ಇದೆ.
ಹ್ಞೂ, ಹೌದು ಹೌದು ಹೌದೌದು.
ಇನ್ನೊಂದು ಮಾಡಿ ಆಫ್ ಮಾಡಿಬಿಡೋಣ.
ಇನ್ನೊಂದು ಏನಾಗುತ್ತೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ತರಕಾರಿ ತಿನ್ನೋದಕ್ಕೆ ಒಲ್ಲಂತಾರೆ ಮೇಡಮ್.
ಹ್ಞೂ ಹ್ಞೂ ಹೌದು ಹೌದು, ನಿಜ.
ಹೌದು, ಸೌತೆಕಾಯಿ ಪಲ್ಯ ನಾನು ಒಲ್ಲೆ, ಮೂಲಂಗಿ ಅಂತೂ ನಾನು ಒಲ್ಲೆ ಅಂತ ಬೇಡ ಅಂತಾರೆ.
ಹ್ಞೂ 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 ಹೌದು ಹೌದು. ಸೊಪ್ಪು ಅಂದರೆ ಸೊಪ್ಪಿಂದ ಬೇಡ, ಆದರೆ ಇದೆಲ್ಲ ಕರೆಕ್ಟ್.
ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಗಲ್ಲ.
ರೊಟ್ಟಿ ಮಾಡಿದ್ದೀನಿ, ನೀವು ಹೇಳಿದ ದಪಾಟಿ ಮಾಡಿದ್ದೀನಿ ಅಂದ್ಬಿಟ್ರೆ ತಿಂದ್ಬಿಡ್ತಾರೆ.
ಹ್ಞೂ ಹ್ಞೂ ಸುಮ್ಮನೆ ತಿನ್ಕೊ.
ಹೌದು, ಒಟ್ಟಾರೆ ದೇಹಕ್ಕೆ ನಮಗೆ ಅಂಶಗಳು ಬೇಕು.
ಹಾಂ, ಆರೋಗ್ಯಕ್ಕೆ ಒಳ್ಳೆಯದಂತ ಈ ಥರ ಮಾಡ್ತೀವಿ.
ಹೌದು, ಸರಿ ಸರಿ. ಓಕೆ, ಹಾಗಿದ್ರೆ ಆಫ್ ಮಾಡಿಬಿಡೋಣ ಅಲ್ಲ?
ಹಾಂ, ಹೌದಾ. ನೋಡಿ, ಒಂದು ಸ್ವಲ್ಪ ತುಪ್ಪ ಸವರ್ಕೊರಿ.
ಓಕೆ ಓಕೆ
ಈ ಬಿಸಿ ಬಿಸಿ ಆಗಿರುವಾಗ ತಿಂದ್ರೇ ತುಂಬ ರುಚಿ ಇರುತ್ತೆ ಅದು.
ಓಕೆ, ರುಚಿ ಜಾಸ್ತಿ. ಹಾಂ, ಓಕೆ.
ಯಾಕೆಂದರೆ ಸ್ವಲ್ಪ ಲೇಟ್ ಆದರೆ ಟೈಮ್ ತಿನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಿಸಿ ಬಿಸಿ ಆಗಿರುವಾಗ ತಿನ್ನೋಡಿ, ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ ಓಕೆ. ಬಿಸಿ ಬಿಸಿಯಾದ ಏನಿದು ದಪಾಟಿ.
ತುಪ್ಪ ಸವರ್ಕೊಳ್ಳಿ, ಒಂದು ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಕೊಳ್ಳಿ.
ಹಾಂ, ಓಕೆ. ಹೌದೌದು, ನೀವು ಆಗ್ಲಿಂದ ಹೇಳ್ತಾ ಇದ್ದೀರಾ ತುಪ್ಪ ಇಲ್ಲದೆ ಇದ್ರೆ ಹೇಗೆ ತಿನ್ನೋದು ಅಲ್ವಾ? ಓಕೆ, ತುಪ್ಪ ಹಾಕಿದರೆ ಅದ್ರ ರುಚಿನೇ ಬೇರೆ.
ಹೌದು, ಅಂದರೆ ಅದು ಹಸಿಮೆಣ್ಸಿನ್ಕಾಯಿ ಇರುತ್ತೆ ಅಲ್ಲ, ಆ ತುಪ್ಪ ಹಾಕಿದರೆ ಜೀರ್ಣ ಆಗೋದಕ್ಕೆ ತುಂಬ ಸರಳ ಆಗುತ್ತೆ ಅದು, ಎಸಿಡಿಟಿ ಆಗೋಲ್ಲ.
ಹ್ಞೂ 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 ಓಕೆ, ಒಳ್ಳೆಯದೇ. ಹ್ಞೂ ಹ್ಞೂ ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ.
ಚೆನ್ನಾಗಿ.
ಒಂದು ರೊಟ್ಟಿ ಅಂತ ಅನ್ಕೊಂಡಿದ್ದೆ, ಇದೊಂಥರ ಬೇರೆ ಥರನೇ ಕಾಣ್ತಾ ಇದೆ ದಪಾಟಿ ಅಂತ.
ದಪಾಟಿ ದಪಾಟಿ ಅಂತೀವಿ ನಾವು, ರೊಟ್ಟಿ ಅಲ್ಲ. ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಆಗುತ್ತೆ.
ಹೌದು, ವ್ಯತ್ಯಾಸ ಇದೆ. ಕಲರ್ ನೋಡಿ ಎಂತ ಹಸಿರು ತರಕಾರಿದು, ಆಮೇಲೆ ಮೂಲಂಗಿದು ಫ್ಲೇವರು, ಎಲ್ಲೋ ಒಂದು ಹಳದಿ ಕಲರು, ಏನೋ ಒಂಥರ ಬೇರೆ ಥರನೇ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹೌದು ಹೌದು.
ರುಚಿ ನೋಡ್ಬಿಡೋಣ, ತುಪ್ಪದ ಪರಿಮಳನೂ ಇದೆ. ನೋಡಿ ಹೇಳ್ತೀನಮ್ಮ ಹೇಗೆ.
ತುಂಬ ರುಚಿಯಾಗಿದೆ, ತುಂಬ ರುಚಿಯಾಗಿದೆ.
ಹೇಗಿದೆ ಮೇಡಮ್?
ಇದಕ್ಕೆ ನೀವು ಹೇಳ್ದಂಗೆ ತುಪ್ಪನೂ ಬೇಕಾದರೆ ಬೇಡ, ಒಳ್ಳೇದು ಅಂತ ಹಾಕ್ಕೊಳ್ಬೋದು.
ಹೌದಾ? ಹ್ಞೂ,
ಅಷ್ಟು ಸ್ವಾದಿಷ್ಟವಾದ ದಪಟಿಯನ್ನು ಮಾಡಿಕೊಟ್ಟಿದ್ದೀರಮ್ಮ, ತುಂಬ ಚೆನ್ನಾಗಿದೆ. ಎಲ್ಲರೂ ಮನೇಲಿ ಇದನ್ನು ಮಾಡ್ಕೊಳ್ಳೇಬೇಕು.
ಹೌದು
ಹಾಗೆ ಅಮ್ಮ, ಇನ್ನೊಂದು ಅಡುಗೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ರಲ್ವ, ಮಾಡ್ತೀನಿ ಖಾನಾವಳಿಯಲ್ಲಿ ಅಂತ.
ಹೌದು, ಹಾಂ ಆಯಿತು, ಮಾಡ್ತೀನಿ ಮಾಡ್ತೀನಿ.
ಏನು ಮಾಡ್ತಾ ಇದ್ದೀರಾ ಇನ್ನೊಂದು?
ನಾನು ಬೆಂಡೆಕಾಯಿ ಭರ್ತಾ ಅಂತ ಕರಿತೀವಿ ನಮ್ಮ ಕಡೆ, ಭರ್ತಾ ಬೆಂಡೆಕಾಯಿ.
ಬೆಂಡೆಕಾಯಿ ಬರ್ತಾನಾ ಅಮ್ಮ? ಈಗ ಬೆಂಡೆಕಾಯಿ ಬರ್ತಾ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಯಾವುದೆಲ್ಲ ಸಾಮಗ್ರಿಗಳು ಬೇಕು?
ಮೊದಲಿಗೆ ಹೆಸರೇ ಸೂಚಿಸುವಂತೆ ಬೆಂಡೆಕಾಯಿ ಬೇಕು, ಆಮೇಲೆ ಬದನೆಕಾಯಿ, ಆಮೇಲೆ ಹಸಿರು ಟೊಮಾಟೊ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಅರಿಶಿಣ, ಈರುಳ್ಳಿ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವು ಸೊಪ್ಪು, ಉಪ್ಪು ರುಚಿಗೆ ತಕ್ಕಂತೆ ಇಷ್ಟು ಐಟಮ್ ಬೇಕು.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ
ಈರುಳ್ಳಿ ಹೆರ್ಚಿಟ್ಕೊಳ್ಬೇಕು, ಈ ಬೆಂಡೆಕಾಯಿ ಹೆರ್ಚಿಟ್ಕೊಳ್ಬೇಕು, ಬದ್ನೆಕಾಯಿ, ಟೊಮಾಟೊ ಹೆರ್ಚಿಟ್ಕೊಂಡು ಇದು ಎಲ್ಲ ಫ್ರೈ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಎಲ್ಲ ಒಂದೊಂದಾಗಿ
ಓಕೆ, ನಾವು ಶುರು ಮಾಡ್ತಾ ನೀವು ಹೇಳಿ ಅಮ್ಮ, ಶುರು ಮಾಡೋಣ ನಾವು ಹಾಗೆ.
ಎಲ್ಲವೂ ಒಂದೇ ಸರ್ತಿಗೆ ಫ್ರೈ ಮಾಡಬಾರ್ದು.
Okay okay.
ಹಾಂ, ಈರುಳ್ಳಿ ಬೇರೆನೇ ಮಾಡಬೇಕು. ಇದು ಬದ್ನೆಕಾಯಿ ಒಂದು ಸರಿ ಫ್ರೈ ಮಾಡ್ಕೋಬೇಕು, ಮತ್ತು ಬೆಂಡೆಕಾಯಿ ಫ್ರೈ ಮಾಡ್ಕೋಬೇಕು ಸಪ್ರೇಟಾಗಿನೇ, ಬೇರೆ ಬೇರೆ ಆಗಿನೇ.
ಹ್ಞೂ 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 ಓಕೆ, ಸಪ್ರೇಟಾಗಿ, ಯಾಕಂದರೆ ಒಂದೊಂದಕ್ಕೆ ಒಂದೊಂದು ಉರಿ ಬೇಕಲ್ಲ.
ಹಾಂ ಹೌದೌದು. ಹಾಂ, ಅದು ಟೊಮಾಟೊ ಏನಿರುತ್ತೆ, ನೀರಿರುತ್ತೆ ಹಸಿ ಟೊಮಾಟೊ, ಅದು ಬದ್ನೆಕಾಯಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಆಗಲ್ಲ ಅದು.
ಹ್ಞೂ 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 ಹೌದು, ಸರಿ.
ಅದಕ್ಕೆ ಈಗ ಫಸ್ಟಿಗೆ ಮೆಣಸಿನ್ಕಾಯಿ, ಫಸ್ಟಿಗೆ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡ್ಬಿಡೋಣ.
ಅಲ್ಲಿ ಒಲೆ ಹಾಕೊಂಬಿಡಿ ಅಮ್ಮ. ಹಸಿಮೆಣಸು.
ಹಸಿ ಮೆಣಸಿನ್ಕಾಯಿ
ಓಕೆ ಓಕೆ. ತಗೊಳ್ಳಿ.
ಸ್ವಲ್ಪ ಎಲ್ಲದಕ್ಕೂ ಎಣ್ಣೆ ಹಾಕಬೇಕು, ಎಣ್ಣೆ ಹಾಕಬೇಕು.
ಒಂದು ಸ್ವಲ್ಪ ಎಣ್ಣೆ ಬೇಕಲ್ವಾ? ಹ್ಞೂ ಸರಿ. ಎಲ್ಲದನ್ನು ತೆಗೆದಿಟ್ಕೊಳ್ತೀರಾ ಒಂದೊಂದು?
ಹೌದು, ಎಲ್ಲದನ್ನು ತೆಗೆದಿಟ್ಕೊಂಡು
ಓಕೆ, ಸರಿ. ಇದಿವಾಗ ಬೆಂಡೆಕಾಯಿ ಬರ್ತಾ ಅಂದರೆ ಯಾವುದು ನಾವು ಹುರ್ಕೊಂತಾನೆ ಮಾತಾಡೋಣ, ಯಾವುದಕ್ಕೆ ಉಪಯೋಗಿಸ್ತೀರಮ್ಮ?
ಸಟ್ಟಗೆ ಕೊಡಿ. ಇದು ಎದರಲ್ಲೂ ತಿನ್ಬೋದು, ಚಪಾತಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ, ಬಿಳಿ ಜೋಳ ರೊಟ್ಟಿ ಆಗಲಿ, ಎಲ್ಲದಕ್ಕೂ ತಿನ್ಬೋದು, ಹಾಂ, ಎಲ್ಲದಕ್ಕೂ ಆಗುತ್ತೆ, ಇದಕ್ಕೆ ಅಂತಲ್ಲ, ಎಲ್ಲದಕ್ಕೂ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ, ಎಲ್ಲದಕ್ಕೂ ಆಗತ್ತೆ. ಹ್ಞೂ ಹ್ಞೂ ಓಕೆ ಓಕೆ.
ಅಂದರೆ ದಿನಾಲೂ ಅದೇ ತರಕಾರಿ ಪಲ್ಯ ತಿಂದು ಒಂದು ಸ್ವಲ್ಪ ಬೇಜಾರಾದಾಗ ಬೇರೆ ರೀತಿಯಲ್ಲಿರುತ್ತೆ.
ಹ್ಞೂ ಹ್ಞೂ ಸ್ವಲ್ಪ ಬೇರೆ ರೀತಿಯಲ್ಲಿ ಇರಲಿ ಅಂತ ಎಲ್ಲರಿಗೂ ಒಂದೊಂದು ಬೇರೆ ರುಚಿ ಬೇಕು, ಆವಾಗ ಇದನ್ನು ಉಪಯೋಗಿಸ್ಬೋದು.
ಹೌದೌದು, ಅದಕ್ಕಾಗಿ ಹಾಂ ಈ ಥರ.
ಸರಿ ಸರಿ. ಅದನ್ನು ಕಟ್ ಮಾಡ್ಕೊಳ್ಳಲ್ವಾ, ಹಾಗೆ ಮಾಡ್ತೀರಾ?
ಇಲ್ಲ, ಕಟ್ ಮಾಡ್ಕೊಳ್ಳಲ್ಲ, ಹಾಗೇನು ಕಟ್ ಮಾಡೋಲ್ಲ, ಮಿಕ್ಸಿಯಲ್ಲಿ ಹಾಕಿದರೆ ಪುಡಿ ಆಗಿಬಿಡುತ್ತಲ್ಲ, ಕಟ್ ಮಾಡೋ ಅವಶ್ಯಕತೆ ಏನಿರಲ್ಲ.
ಓಕೆ ಓಕೆ, ಸರಿ. ಹ್ಞೂ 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 ಓಕೆ.
ಇದಾಗಿದೆ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಡೋಣ.
ಆಫ್ ಮಾಡ್ಕೊತೀರಾ ಅಥವಾ ಇರಲಿನಾ? ಓಕೆ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಇರಲಿ, ಓಕೆ.
ಈಗ ಒಂದೊಂದೇ ಹುರ್ಕೊಂಡು ಮಿಕ್ಸಿಗೆ ಹಾಕೊಳ್ಳುವಂಥದ್ದಾ?
ಹಾಂ, ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ಬೇಕು. ಹ್ಞೂ,
ಸರಿ ಸರಿ. ಓ, ಇದಿವಾಗ ಬರ್ತಾ ಅಂತ ಹೇಳಿದ್ರೆ ಒಂಥರ ಚಟ್ನಿ ಥರನಮ್ಮ?
ಇವಾಗ ಹಾಂ, ಚಟ್ನಿ ಥರನೇ, ಆದರೆ ಡಿಫ್ರೆಂಟ್ ಆಗಿರುತ್ತೆ ಇದೊಂದು.
ಓಕೆ ಓಕೆ ಓಕೆ, ಸರಿ ಸರಿ.
ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಬೇಕು.
ಎಣ್ಣೆ ಬೇಕಾ? ಬೆಂಡೆಕಾಯಿ ಅಂತ ಹೇಳಿದ್ರೆ ನೀವು ಅದು ಬದನೆಕಾಯ್ದು ಕಾಂಬಿನೇಷನ್ ಇದಕ್ಕೆ?
ಹಾಂ, ಕಾಂಬಿನೇಷನ್ ಅದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ ಬೆಂಡೆಕಾಯ್ದು ಮಾಡುವಾಗ ಇದಕ್ಕೆ ಬದನೆಕಾಯಿ ಬೇಕೇ ಬೇಕು.
ಓಕೆ. ಹಾಂ, ಬದ್ನಿಕಾಯಿ ಹಾಂ ಬೇಕಂತ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು.
ಹ್ಞೂ, ಚೆನ್ನಾಗಿ ರುಚಿ ಚೆನ್ನಾಗಿರುತ್ತೆ ಅಂತ.
ಹಾಂ,
ಓಕೆ ಓಕೆ.
ಸ್ವಲ್ಪ ಸ್ವಲ್ಪ ಹುರ್ಕೊಳ್ಳುವುದಂಥದ.
ಹಾಂ, ಅಂದರೆ ಫ್ಲೇಮ್ ತುಂಬ ಇಡಬಾರ್ದು, ಸಣ್ಣಗೆ ಇರಬೇಕು.
ಓಕೆ ಓಕೆ.
ಅಂದರೆ ಸ್ವಲ್ಪ ಕೆಂಪಾಗೋವರೆಗೆ ಹುರಿದ್ರೆ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್. ಸರಿ ಸರಿ. ಇದನ್ನು ಈಗ ಮಿಕ್ಸಿಗೆ ಹಾಕೊಂತೀರಾ ಅಥವಾ ಅದು ಹೋಳು ಹೋಳು ಬರ್ಬೇಕಾ? ಮಿಕ್ಸಿಗೆ ಹಾಕೊಳ್ಬೇಕು.
ಮಿಕ್ಸಿಗೆ ಹಾಕ್ತೀವಿ.
ಹ್ಮ್ ಹ್ಮ್.
ಹಳ್ಳಿಯಲ್ಲಾದರೆ ಅದು ಒಳಕಲ್ಲು ಇರುತ್ತೆಲ್ಲ, ಅದರಲ್ಲಿ ಇದು ಮಾಡ್ತಾರೆ.
ಹೌದು. ಹಾ
ಸಿಟಿಯಲ್ಲಾದರೆ ಸಿಗಲ್ಲ, ಅದು ಒಳಕಲ್ಲು ಸಿಗಲ್ಲ.
ಹೌದು, ಒಳಕಲ್ಲಲ್ಲಿ ಮಾಡಿದ್ರೆ ಅದ್ರ ರುಚಿನೇ ಬೇರೆ, ರುಚಿ ಜಾಸ್ತಿ ಇರುತ್ತೆ.
ಆ ರುಚಿನೇ ಬೇರೆ ಇರುತ್ತೆ ಅದು.
ಆದ್ರೆ ಈಗ ಯಾರಿಗೆ ಟೈಮ್ ಇದೆ ಹೇಳಿ?
ಹೌದೌದು, ಟೈಮ್ ಇಲ್ಲ, ಪುರ್ಸೊತ್ತು ಇಲ್ಲ ಅವೆಲ್ಲ ಮಾಡೋಕ್ಕೆ.
ಹೌದೌದು. ಹ್ಮ್ ಹ್ಮ್.
ಇದನ್ನು ತೆಗೆದ್ಬಿಟ್ಟು ಹೌದು, ಎಲ್ಲವೂ ಹುರಿಯೋದು ಬೇರೆ ಹುರಿದ್ರು ಸಹ ಎಲ್ಲದು ಒಟ್ಟಿಗೆ ತೆಗೆದುಕೊಂಡು ಅದರಲ್ಲೇ ತೆಗೆದು.
ಸಿಮ್ ಮಾಡ್ಕೊಂಬಿಡಿ. ಹ್ಮ್ ಹ್ಮ್. ಇಟ್ಕೊಂತೀರಾ? ಹ್ಮ್ ಹ್ಮ್. ಓ ಸರಿ ಸರಿ.
ಹ್ಞೂ, ಈಗ ಬದ್ನಿಕಾಯಿ ಸ್ವಲ್ಪ ಎಣ್ಣೆ ಕೊಡ್ತೀರಾ?
ಬದನೆಕಾಯಿ ಹಾಕೊಂಡ್ಬಿಡ್ತೀರಾ ಅಲ್ಲ? ಹ್ಮ್. ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಹುರಿತಾ ಹೋಗೋದು.
ಹಾಂ, ಸ್ವಲ್ಪ ಸ್ವಲ್ಪ ಎಣ್ಣೆ ಅಷ್ಟೇ ಹುರಿತಾ ಹೋಗ್ಬೇಕು.
ಹ್ಮ್ ಸರಿ. ಮತ್ತೆ ನೀವು ತುಂಬಾ ಬ್ಯುಸಿ ಇರ್ತೀರಾ, ಬಿಡುವಿನ ವೇಳೆಯಲ್ಲಿ ಏನ್ ಮಾಡ್ತೀರಮ್ಮ?
ಸಾಹಿತ್ಯ ಓದ್ತೀನಿ, ವಚನಗಳನ್ನು ಓದೋದು, ಉಪನ್ಯಾಸ ಕೊಡ್ತಾ ಇರ್ತೀನಿ.
ಹಾ ಹಾ ಹಾ. ಓಕೆ.
ಅಲ್ಲಿ ಇಲ್ಲ ಗೆಸ್ಟ್ ಅಂತ ಕರೀತಾ ಇರ್ತಾರೆ, ಹೋಗಿ ಹಾಂ ಉಪನ್ಯಾಸ ಮಾಡೋಕ್ಕೆ ಹೋಗ್ತೀನಿ.
ಕರೀತಾರೆ, ಉಪನ್ಯಾಸ ಮಾಡ್ಲಿಕ್ಕೆ ಹೋಗ್ತೀರಾ? ಹ್ಮ್ ಹ್ಮ್.
ವಚನಗಳದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ, ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ.
ಹಾ ಹಾ. ಓಕೆ. ಹಾ ಹಾ ಹಾ.
ತುಂಬ ಕಡೆ ವರ್ಷದಲ್ಲಿ ಗೆಸ್ಟ್ ಅಂತ ಉಪನ್ಯಾಸಕನ ಅತಿಥಿ ಅಂತ ಕರೀತಾರೆ.
ಉಪನ್ಯಾಸಕನ್ ಕರೀತಾರೆ.
ಈ ಥರ ಸ್ವಾಗತ ಸಮಾರಂಭಕ್ಕೆ, ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಕ್ಕೆ, ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷಳು ಇದ್ದೀನಿ ನಾನು.
ಓಕೆ ಓಕೆ. ಕಾರ್ಯಕ್ರಮಗಳಿಗೆ. ಹ್ಮ್ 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 ಹ್ಮ್. ಓ ಹೌದಾ?
ನಾನೇ ಅದೇ ಕಾರ್ಯಕ್ರಮವನ್ನು ಅರೇಂಜ್ ಮಾಡ್ತಾ ಇರ್ತೀನಿ.
ಹಾ ಹಾ ಹಾ. ಬಹಳಷ್ಟು ಏನೋ ಸಕ್ರಿಯವಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀರಾ.
ಹಾಂ, ಹೌದೌದು, ಭಾಗಿಯಾಗ್ತಾನೇ ಇರ್ತೀನಿ.
Okay okay. ಹ್ಮ್. ಆಗಿದೆಯಾ ಈಗ?
ಹಾಂ, ಆಗಿದೆ. ಸ್ವಲ್ಪ ಕೆಂಪಾಗಿಬಿಟ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಇನ್ನೇನು ಬೇಕಮ್ಮ ಈಗ?
ಈಗೇನು ಹುರಿಯೋದೇನಿಲ್ಲ, ಆಯಿತು ಎಲ್ಲ.
ಉರಿಯ ಇನ್ನೆಲ್ಲ ಹಸಿನೇ ಹಾಕುವಂಥದ್ದಾ?
ಹಾಂ, ಹಸಿನೇ ಹಾಕ್ಬಿಡ್ಬೇಕು ಅಷ್ಟೆ.
ಓಕೆ.
ಹ್ಞೂ,
ಇದನ್ನೀಗ ಮಿಕ್ಸಿಗೆ ಹಾಕೊಳ್ಳೋದಾ?
ಮಿಕ್ಸಿಗೆ ಇದರಲ್ಲಿ ಜೀರಿಗೆ ಹಾಕಬೇಕು, ಬೆಳ್ಳುಳ್ಳಿ, ಉಪ್ಪು,
ಹ್ಞೂ ಹ್ಞೂ.
ಇಲ್ಲಿ ಜೀರಿಗೆ ಸೊಪ್ಪು, ಆಮೇಲೆ ಉಪ್ಪು.
ಒಂದು ನಿಮಿಷ. ಓಕೆ. ಹ್ಞೂ ಹ್ಞೂ. ಉಪ್ಪು. ಓಕೆ.
ಉಪ್ಪು ರುಚಿಗೆ ತಕ್ಕಂತೆ.
ಹ್ಞೂ ಹ್ಞೂ. ಓಕೆ.
ಬೆಲ್ಲ ಹಾಕಬೇಕು, ಸ್ವಲ್ಪ ಬೆಲ್ಲ ಹಾಂ ಬೆಲ್ಲ ಹಾಕಬೇಕು, ಹಾಂ ಚೆನ್ನಾಗಿರುತ್ತೆ.
ಹಾಂ, ಬೆಲ್ಲ ತಂದಿದ್ದೀರಾ? ಓಕೆ. ಹ್ಞೂ, ಸ್ವಲ್ಪ ಬೆಲ್ಲದ ರುಚಿ ಇದ್ದರೆ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು.
ಇದು ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಕರಿಬೇವು ಸೊಪ್ಪು, ಇಲ್ಲಿದೆ ಕರಿಬೇವು ಸೊಪ್ಪು,
ಹ್ಞೂ ಹ್ಞೂ. ಓಕೆ, ತಗೊಳ್ಳಿ. ಹ್ಞೂ ಹ್ಞೂ. ಕರಿಬೇವು ಸ್ವಲ್ಪ.
ಆಮೇಲೆ ಪುದೀನ ಸೊಪ್ಪು ಇಲ್ಲಿದೆ ಪುದೀನ ಸೊಪ್ಪು.
ಹಸಿನೇ ಹಾಕ್ತಾ ಇದ್ದೀರಲ್ಲ ಎಲ್ಲ?
ಹಾಂ, ಹಸಿನೇ ಇಲ್ಲ.
ಓಕೆ,
ಆಮೇಲೆ ಬೆಳ್ಳುಳ್ಳಿ,
ತಗೊಳ್ಳಿ.
ಇದು ಮಿಕ್ಸಿಗೆ ಹಾಕ್ಬಿಡ್ಬೇಕು. ಇನ್ನು ಇದು ಆದಮೇಲೆ ನಂತರ ಸೊಪ್ಪು ಅದೆಲ್ಲ ನಂತರದಲ್ಲಿ ಹೊರಗಡೆ ಮಿಕ್ಸ್ ಮಾಡಬೇಕು.
ಓಕೆ ಓಕೆ. ಹ್ಞೂ ಹ್ಞೂ. ಓಕೆ ಓಕೆ, ಸರಿ.
ಹ್ಞೂ,
ಆಗಿದೆ ಅಮ್ಮ, ಮಸಾಲೆ ರೆಡಿ ಆಯಿತು. ಈಗ ಏನು ಮಾಡ್ತೀರಾ?
ಈಗೆಲ್ಲ ಅದನ್ನು ಮಿಕ್ಸ್ ಮಾಡಿಬಿಡೋಣ. ಇದೆಲ್ಲ ಇದು ಈರುಳ್ಳಿ ಸೊಪ್ಪಿದೆಲ್ಲ, ಈರುಳ್ಳಿ ಹೆಚ್ಚಿದ್ದಿದೆ, ಇದನ್ನು ಹಾಕಿ ಬೌಲಿಗೆ ಈ ಥರ ಹಾಕಿ.
ಹಾಂ ಹಾಂ, ಹೌದು. ಹ್ಞೂ ಹ್ಞೂ. ಇದು ಹಸಿ ಈರುಳ್ಳಿನೇ ಹಾಕೋದಾ?
ಹಾಂ, ಹಸಿ ಈರುಳ್ಳಿನೇ ಹಾಕೋದು.
ಓಕೆ ಓಕೆ, ಸರಿ.
ಇದು ಸಹ ಇದೆಲ್ಲ ಹೆಚ್ಕೊಂಡ್ಬಿಟ್ಟು ತೊಳೆದಿಟ್ಟಿರಬೇಕು ಈರುಳ್ಳಿ ಅದೆಲ್ಲ.
ಹ್ಞೂ ಹ್ಞೂ. ಈರುಳ್ಳಿ ಹೂನಾ? ಈರುಳ್ಳಿ ಇದು ಹಸಿ ಈರುಳ್ಳಿ. ಓಕೆ
ಇದು ಅದರಲ್ಲಿ ಮಿಕ್ಸ್ ಮಾಡಬೇಕು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
Okay okay. So ಬಹಳಷ್ಟು ಹಸಿ ತರಕಾರಿಗಳನ್ನು ಹಾಕಿದ್ದೀರಾ ಇದರಲ್ಲಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೌದೌದೌದು, ಹಸಿ ತರಕಾರಿ ತುಂಬ ಚೆನ್ನಾಗಿ.
ಹ್ಞೂ ಹ್ಞೂ
ಇದು ಎದರಲ್ಲೂ ತಿನ್ಬೋದು. ಅಕ್ಕಿ ರೊಟ್ಟೆ, ಜೋಳದ ರೊಟ್ಟೆ, ಚಪಾತಿ, ರಾಗಿ ರೊಟ್ಟೆ, ಎದಕ್ಕೂ ಹಾಕ್ಕೊಂಡು ಮೊಸರು, ಒಂದಿಷ್ಟು ಮೊಸರು, ಈ ಚಟ್ನಿ ಹಾಕ್ಕೊಂಡು ತಿಂದರೆ ಯಾವುದು ಪಲ್ಯನೂ ಬೇಕಾಗಿಲ್ಲ ಅಲ್ಲಿ, ಯಾವ ಪಲ್ಯನೂ ಬೇಕಾಗಿಲ್ಲ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು 2-3 ದಿವಸನೂ ಇರುತ್ತೆ, ಕೆಡಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀರಿನ ಅಂಶ ಇರಲ್ಲಲ್ಲ, ಇದು ನೀರಿಲ್ಲ.
ಹೌದು, ಎಲ್ಲೂ ಒಂಚೂರು ನೀರು ಹಾಕಲಿಲ್ಲ ನೀವು.
ಹೌದು, ನೀರು ಹಾಕಿಲ್ಲ, ಇರುತ್ತೆ.
ಹ್ಞೂ ಹ್ಞೂ
ಹೊರಗಡೆ ಕಟ್ಕೊಂಡು ಹೋಗೋಕ್ಕೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಟೇಸ್ಟ್ ನೋಡ್ತೀರಾ ಅಕ್ಕ ಒಂಚೂರು ಹೇಗಾಗಿದೆ ಅಂತ?
ಓಕೆ ಓಕೆ. ಟೇಸ್ಟ್ ನೋಡಿ ಹೇಳಿಬಿಡ್ತೀನಿ. ಹ್ಞೂ, ಓಕೆ ಓಕೆ.
ನಮ್ಮ ಉತ್ತರ ಕರ್ನಾಟಕದ ಬೆಂಡೆಕಾಯಿ ಬರ್ತಾ ಹೇಗಾಗಿದೆ ಅಂತ ಹೇಳಬೇಕು.
ಹ್ಞೂ ಹ್ಞೂ. ಬೆಂಡೆಕಾಯಿ ಬರ್ತಾ ನೀವು ರುಚಿಗೆ ನೀವು ಸರ್ವಿಂಗ್ ಬೌಲಲ್ಲಿ ಕೊಟ್ಬಿಡಿ. ಈಗ ರುಚಿ ನೋಡಿಬಿಟ್ಟು ಹೇಳ್ಬಿಡ್ತೀನಿ.
ಆಯ್ತಾಯ್ತು.
ಹ್ಞೂ
ತುಂಬ ಇದು ಚಟ್ನಿ ಥರ ಸ್ವಲ್ಪ ತಿನ್ನೋದಲ್ಲ, ಪಲ್ಯ ಥರನೇ ತಿನ್ನೋದಿದು.
ಹ್ಞೂ ಹ್ಞೂ. ಓಕೆ ಓಕೆ, ಚಟ್ನಿ ಥರ ಅಲ್ಲ, ಇದೊಂಥರ ಚಟ್ನಿ ಮತ್ತು ಪಲ್ಯದ ಮಿಶ್ರಣದ ಹಾಗೆ ಕಾಣ್ತಾ ಇದೆ, ಎರಡರ ನಡುವೆ ಇದೆ.
ಓ ಹಾಂ ಹಾಂ, ಮಿಶ್ರಣ ನಡುವೆ ನಡುವೆ ಎರಡರ ನಡುವೆ.
ಓಕೆ. ಹ್ಞೂ ಹ್ಞೂ
ಅಂದರೆ ಪಲ್ಯ ಥರನೇ ಹೆಚ್ಚಿಗೆ ತಿನ್ನೋದಿದು.
ಹ್ಞೂ, ಸರಿ ಸರಿ.
ಸ್ವಲ್ಪ ಸ್ವಲ್ಪ ಅಂತಲ್ಲ, ಹೆಚ್ಚಿಗೆ ತಿಂದ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ರುಚಿ ನೋಡಿ ಹೇಳ್ಬಿಡ್ತೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಕಾಣ್ತಾ ಇದೆ, ನೋಡೋದಕ್ಕೂ ಒಂದು ಒಳ್ಳೆ ಕಲರ್ಫುಲ್ ಆಗಿದೆ.
ಹೌದೌದು ಹೌದೌದು ಹೌದು, ತರಕಾರಿ ಇದೆ.
ಈರುಳ್ಳಿ ಹೂ ಬೇರೆ ಹಾಕಿದ್ದೀರಾ, ಅದರೊಟ್ಟಿಗೆ ಎಷ್ಟೊಂದು ತರಕಾರಿ ಇದೆ ಇದರಲ್ಲಿ, ಬೆಂಡಿ ಇದೆ, ಬದನೆ ಇದೆ. ಓಕೆ, ನೀವು ಹೇಳಿದಾಗ ತುಂಬ ಸ್ವಾದಿಷ್ಟವಾಗಿದೆ, ರುಚಿಯಾಗಿದೆ.
ಹೌದಲ್ಲ ಹೌದಲ್ಲ.
ಹಸಿ ತರಕಾರಿ, ಈರುಳ್ಳಿ ಬಾಯಿಗೆ ಬರ್ತಾ ಇದೆ, ಈರುಳ್ಳಿದು ಹೂ ಬರ್ತಾ ಇದೆ, ಆಮೇಲೆ ಮಸಾಲೆದು ಮಿಶ್ರಣ ಕೂಡ ಇದೆ.
ಹೌದೌದು ಹೌದೌದು
ಅದು ಏನೋ ಒಂದು ಒಳ್ಳೆ, ನೀವು ಹೇಳಿದಾಗೆ ಚಟ್ನಿ ಪಲ್ಯನೋ ಯಾವುದೋ ಹೇಳೋಕ್ಕಾಗ್ತಾ ಇಲ್ಲ, ಆದರೆ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಅಮ್ಮ.
ಹೌದು ಹೌದು.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಒಳ್ಳೆಯ ಬೆಂಡಿಕಾಯಿ ಭರ್ತವನ್ನು ಮಾಡಿಕೊಟ್ಟಿದ್ದೀರಾ. ರುಚಿ ರುಚಿಯಾದ ಬೆಂಡಿಕಾಯಿ ಭರ್ತಾ ಇದು. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕ ಶೈಲಿಯ ದಪಟಿ ಮತ್ತು ಬೆಂಡಿಕಾಯಿ ಭರ್ತವನ್ನು ಹೇಗೆ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ಏಕೆಂದರೆ ಇದು ಅತ್ಯಂತ ಸ್ವಾದಿಷ್ಟವಾಗಿದೆ ಹಾಗೂ ಆರೋಗ್ಯಪೂರ್ಣ ಆಹಾರ ಕೂಡ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.